ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಒಂದನೇ ಸಂಕಲನಾತ್ಮಕ ಪರೀಕ್ಷೆ SA 1ಗೆ ಸಂಬಂಧಪಟ್ಟಂತೆ ನಾಲ್ಕನೇ ತರಗತಿಯ ಕನ್ನಡ, ಇಂಗ್ಲೀಷ್, ಪರಿಸರ ಅಧ್ಯಯನ, ಗಣಿತ ವಿಷಯಗಳಿಗೆ ಸಂಬಂಧಪಟ್ಟಂತೆ ಲಿಖಿತ ಹಾಗೂ ಮೌಖಿಕ ಪ್ರಶ್ನೆ ಪತ್ರಿಕೆಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ಮಾದರಿ ಉತ್ತರಗಳನ್ನು ಸಹ ಸಿದ್ಧಪಡಿಸಿರ್ತಕ್ಕಂಥ ಈ ಒಂದು PDFನ ಸಿದ್ಧಪಡಿಸಿದ್ದೀವಿ. ಇದರಲ್ಲಿ ನಾಲ್ಕನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತ ನೋಡ್ತಾ ಇದ್ದೀರಾ, ಲಿಖಿತ ಪ್ರಶ್ನೆ ಪತ್ರಿಕೆ 40 ಅಂಕಗಳಿಗೆ ಇರ್ತಕ್ಕಂಥದ್ದು. ಈ ವಿಶೇಷ ಏನಂದರೆ, ಈ ನಾಲ್ಕನೇ ತರಗತಿ ಮಕ್ಕಳಿಗೆ ಪ್ರಶ್ನೆ ಜೊತೆಗೆ ಅಲ್ಲೇ ಉತ್ತರವನ್ನು ಸಹ ಬರೀಲಿಕ್ಕೆ ಸ್ಪೇಸನ್ನು ಕೊಟ್ಟಿದ್ದೀವಿ. ಕ್ವಶನ್ ವಿತ್ ಆನ್ಸರ್ ಪೇಪರ್ ಇದು. ಇದರಲ್ಲೇ ಮಕ್ಕಳು ಇಲ್ಲೇ ಉತ್ತರವನ್ನು ಬರೀಬಹುದು. ಆನಂತರ ಇದು ಲಿಖಿತ ಕನ್ನಡದ್ದು ಲಿಖಿತ ಪ್ರಶ್ನೆ ಪತ್ರಿಕೆ. ಹಾಗೆ ಅದರ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಲಿಖಿತ 40 ಅಂಕಗಳ ಉತ್ತರ ಮಾದರಿ ಉತ್ತರ ಪತ್ರಿಕೆ ಇದು. ಉತ್ತರಗಳನ್ನು ಸಹ ಇಲ್ಲಿ ನೀಡಿದ್ದೀವಿ. ಇದು ಕನ್ನಡಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ತರಗತಿದು ಮೌಖಿಕ ಪ್ರಶ್ನೆ ಪತ್ರಿಕೆ ಕನ್ನಡದ್ದು 10 ಅಂಕಗಳಿಗೆ ತೆಗೆದುಕೊಂಡಿರೋದು. ಪ್ರಶ್ನೆಗಳನ್ನ ಕೊಟ್ಟಿದ್ದೀವಿ. ಹಾಗೆ ಮೌಖಿಕ ಪ್ರಶ್ನೆಗಳನ್ನು ಮಕ್ಕಳಿಗೆ ಕೇಳಿದಾಗ ಮಕ್ಕಳಿಗೆ ಅನಾಲಿಸಿಸ್ನ ಮಾಡಲಿಕ್ಕೆ ಅಂದರೆ ಟಿಕ್ ಹಾಕೊಳ್ತಕ್ಕಂಥದ್ದು, ನಿಗದಿಪಡಿಸಿದ ಮಕ್ಕಳ ಹೆಸರನ್ನ ಬರ್ತಕ್ಕಂಥದ್ದು, ಪ್ರಶ್ನೆಗಳಿಗೆ ಮಕ್ಕಳು ಉತ್ತರನ 10 ಪ್ರಶ್ನೆಗಳಿಗೆ ಉತ್ತರ ಹೇಳಿದರು ಇಲ್ವಂತ ಈ ಪ್ರಶ್ನೆ ಕೆಳಗಡೆ ಟಿಕ್ಕನ್ನು ಅಥವಾ ಅಂಕಗಳನ್ನ ಕೊಡ್ತಕ್ಕಂಥದ್ದು. 1 1 1 ಅಂತ ಅಂಕವನ್ನು ಕೊಟ್ಟು ಟೋಟಲ್ ಒಟ್ಟು ಮಕ್ಕಳು ಗಳಿಸಿದ ಅಂಕಗಳನ್ನ ಒಟ್ಟು ಕಾಲಮಲ್ಲಿ ಬರೀತಕ್ಕಂಥದ್ದು. 20 ಮಕ್ಕಳದು ಎಂಟ್ರಿನ ಮಾಡ್ಕೋಬೋದು. ಇನ್ನು ಇದು ಮೌಖಿಕ ಪ್ರಶ್ನೆ ಪತ್ರಿಕೆ ಏನಿದೆ ಅದರ ಉತ್ತರಗಳು, ಅದಕ್ಕೆ ಸಂಬಂಧಪಟ್ಟಂಥ ಉತ್ತರ ಪತ್ರಿಕೆ ಇದು. ಇನ್ನು ಇಂಗ್ಲೀಷ್ ಇದು ರಿಟರ್ನ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ 40 ಮಾರ್ಕ್ಸ್ ಅಂಕಗಳಿಗೆ ನಾಲ್ಕನೇ ತರಗತಿದು ಕೊಟ್ಟಿರ್ತಕ್ಕಂಥದ್ದು. ಇಂಗ್ಲೀಷಲ್ಲೂ ಸೇಮ್ ಮಕ್ಕಳು ಇಲ್ಲಿ ಆನ್ಸರ್ನ ಬರೀಲಿಕ್ಕೆ ಸ್ಪೇಸನ್ನು ಕೊಟ್ಟಿದ್ದೀವಿ. ಇದು ಆನ್ಸರ್ ಕೀ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ. ಇದು ಓರಲ್ ಕ್ವಶನ್ ಪೇಪರು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ 10 ಅಂಕಗಳಿಗೆ. ಇದರಲ್ಲೂ ಸಹ ಮಕ್ಕಳು ಮಾರ್ಕ್ಸ್ನ ಅನಾಲಿಸಿಸ್ ಮಾಡೋಕ್ಕೆ ಈ ಒಂದು ಬಾಕ್ಸನ್ನು ಕೊಟ್ಟಿದ್ದೀವಿ. ಇದು ಓರಲ್ ಎಕ್ಸಾಮು 10 ಅಂಕಗಳಿಗೆ ಮಕ್ಕಳಿಗೆ ಮಾಡಲಿಕ್ಕೆ ಆನ್ಸರು ಮಕ್ಕಳದ್ದು ಓರಲ್ ಎಕ್ಸಾಮ್ದು. ಅನಂತರ ಇದು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಲಿಖಿತ 40 ಅಂಕಗಳಿಗೆ ಮಾಡಿರ್ತಕ್ಕಂಥದ್ದು. ಲಿಖಿತ ಪ್ರಶ್ನೆ ಪತ್ರಿಕೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ 40 ಅಂಕಗಳಿಗೆ. ಅದೇ ರೀತಿ ಪರಿಸರ ಅಧ್ಯಯನದ್ದು ಆ ಲಿಖಿತ ಪ್ರಶ್ನೆ ಪತ್ರಿಕೆಯ ಉತ್ತರ ಮಾದರಿ ಉತ್ತರಗಳು ಇದು. ಅನಂತರ ಮೌಖಿಕ ಪ್ರಶ್ನೆ ಪತ್ರಿಕೆ 10 ಅಂಕಗಳಿಗೆ ಪರಿಸರ ಅಧ್ಯಯನದ್ದು ಮೌಖಿಕ ಪ್ರಶ್ನೆ ಪತ್ರಿಕೆ ಅನಾಲಿಸಿಸ್ ಮಾಡಲಿಕ್ಕತಕ್ಕಂಥ ಬಾಕ್ಸ್. ಅನಂತರ ಪರಿಸರ ಅಧ್ಯಯನದ ಮೌಖಿಕ ಪ್ರಶ್ನೆ ಪತ್ರಿಕೆ ಉತ್ತರಗಳು ಇದು. ಗಣಿತಕ್ಕೆ ಸಂಬಂಧಪಟ್ಟಂತೆ ಇದು ಇದೆ.
ಗಣಿತದ ಮೌಖಿಕ ಪ್ರಶ್ನೆಗಳು, ಅನಾಲಿಸಿಸು, ಇದು ಮೌಖಿಕ ಪ್ರಶ್ನೆಗಳ ಉತ್ತರಗಳು. ಸೊ ಇಷ್ಟನ್ನು ಈ ಒಂದು PDFನ ನಾವು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀನಿ. ವಾಟ್ಸಪ್ ಗ್ರೂಪ್ ಲಿಂಕ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಕೊಡ್ತೀನಿ, ಅದರಲ್ಲಿ ಬಂದು ಜಾಯ್ನ್ ಆಗಿ ನಿಮ್ಗೆ.